ಓಂ ಶಾಂತಿ. ಮುರಳಿಯ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶ್ರೇಷ್ಠ ಪದವಿಯನ್ನು ಪಡೆಯಲು ತಂದೆ ತಮಗೆ ಏನನ್ನು ಓದಿಸುತ್ತಿದ್ದಾರೆ ಅದನ್ನು ಹೇಗಿದೆ ಹಾಗೆಯೇ ಧಾರಣೆ ಮಾಡಿಕೊಳ್ಳಿ. ಸದಾ ಶ್ರೀಮತದಂತೆ ನಡೆಯುತ್ತಾ ಇರಿ. ಪ್ರಶ್ನೆ: ಎಂದಿಗೂ ದುಃಖ ಆಗಬಾರದು, ಅದಕ್ಕಾಗಿ ಯಾವ ಮಾತಿನ ಮೇಲೆ ಒಳ್ಳೆಯ ರೀತಿ ವಿಚಾರ ಮಾಡಬೇಕು? ಉತ್ತರ: ಪ್ರತಿಯೊಂದು ಆತ್ಮ ಏನು ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ ಅದು ಡ್ರಾಮಾದಲ್ಲಿ ಅಕ್ಯುರೇಟಾಗಿ ನಿಗದಿಯಾಗಿದೆ. ಇದು ಅನಾದಿ ಮತ್ತು ಅವಿನಾಶಿ ಡ್ರಾಮಾ ಆಗಿದೆ. ಈ ಮಾತಿನ ಬಗ್ಗೆ ವಿಚಾರ ಮಾಡಿದಾಗ ಎಂದಿಗೂ ದುಃಖ ಆಗಲು ಸಾಧ್ಯವಿಲ್ಲ. ಯಾರಿಗೆ ದುಃಖ ಆಗುತ್ತೆಂದರೆ ಯಾರಿಗೆ ಡ್ರಾಮಾದ ಆದಿ ಮಧ್ಯ ಅಂತ್ಯದ ರಿಯಲೈಸೇಷನ್ ಇರುವುದಿಲ್ಲ, ರಿಯಲೈಸ್ ಮಾಡಿಕೊಳ್ಳುವುದಿಲ್ಲ, ಅವರಿಗೆ ದುಃಖವಾಗತ್ತೆ. ತಾವು ಮಕ್ಕಳು ಈ ಡ್ರಾಮವನ್ನು ಹೇಗಿದೆ ಹಾಗೆ ಸಾಕ್ಷಿಯಾಗಿ ನೋಡಬೇಕು. ಇದರಲ್ಲಿ ಅಳುವ ಮುನಿಸಿಕೊಳ್ಳುವಂತಹ ಯಾವ ಮಾತು ಇಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಆತ್ಮ ಎಷ್ಟು ಚಿಕ್ಕದಾಗಿದೆ, ಬಹಳ ಚಿಕ್ಕದಾಗಿದೆ, ಮತ್ತು ಚಿಕ್ಕ ಆತ್ಮನಿಂದ ಶರೀರ ಎಷ್ಟು ದೊಡ್ಡದು ಕಾಣಿಸುತ್ತೆ. ಚಿಕ್ಕ ಆತ್ಮ ನೋಡುತ್ತೆ, ಚಿಕ್ಕ ಆತ್ಮನೇ ಬೇರೆ ಆಗಿದೆ ಅಂದಾಗ ಮತ್ತೆ ಏನೂ ನೋಡಲು ಸಾಧ್ಯವಿಲ್ಲ. ಆತ್ಮನ ಮೇಲೆ ವಿಚಾರ ಮಾಡಲಾಗುವುದು. ಇಷ್ಟು ಚಿಕ್ಕ ಬಿಂದು ಏನೆಲ್ಲ ಕೆಲಸಗಳನ್ನು ಮಾಡುತ್ತೆ. ಮ್ಯಾಗ್ನಿಫೈ ಗ್ಲಾಸ್ ಇರತ್ತೆ, ಅದರಿಂದ ಚಿಕ್ಕ ಚಿಕ್ಕ ವಜ್ರಗಳನ್ನು ನೋಡಲಾಗತ್ತೆ, ಯಾವುದೇ ಕಲೆ ಇಲ್ಲವ ಎಂದು ಅಂದಾಗ ಆತ್ಮನೂ ಸಹ ಎಷ್ಟು ಚಿಕ್ಕದಾಗಿದೆ. ಹೇಗೆ ಮ್ಯಾಗ್ನಿಫೈ ಗ್ಲಾಸ್ ಇರತ್ತೆ, ಅದರಿಂದ ನೋಡಲಾಗತ್ತೆ. ಇರುತ್ತೆ ಎಲ್ಲಿ, ಏನು ಕನೆಕ್ಷನ್ ಇದೆ? ಈ ಕಣ್ಣುಗಳಿಂದ ಎಷ್ಟು ದೊಡ್ಡ ಭೂಮಿ ಆಕಾಶ ಕಾಣಿಸುತ್ತೆ, ನೋಡಬಹುದು. ಬಿಂದು ಹೊರಗೋಗಿದೆ ಅಂದರೆ ಏನೂ ಇರೋದಿಲ್ಲ, ಆತ್ಮ ಹೋಯಿತು ಅಂದರೆ ಏನೂ ಇರೋದಿಲ್ಲ. ಹೇಗೆ ಬಿಂದು ತಂದೆ ಇದ್ದಾರೆ ಹಾಗೆ ಬಿಂದು ಆತ್ಮ. ಇಷ್ಟು ಚಿಕ್ಕ ಆತ್ಮ ಪವಿತ್ರನೂ ಆಗತ್ತೆ, ಅಪವಿತ್ರನೂ ಆಗತ್ತೆ. ಇದು ಬಹಳ ವಿಚಾರ ಮಾಡುವಂತಹ ಮಾತಾಗಿದೆ. ಬೇರೆ ಯಾರೂ ತಿಳಿದುಕೊಳ್ಳುವುದಿಲ್ಲ ಆತ್ಮ ಎಂದರೇನು, ಪರಮಾತ್ಮ ಎಂದರೇನು. ಇಷ್ಟು ಚಿಕ್ಕ ಆತ್ಮ ಶರೀರದಲ್ಲಿದ್ದು ಏನೆಲ್ಲ ಮಾಡಿಸುತ್ತದೆ, ಏನನ್ನು ನೋಡುತ್ತದೆ. ಆ ಆತ್ಮನಲ್ಲಿ ಪೂರ್ತಿ ಪಾತ್ರ ಅಡಕವಾಗಿದೆ, ಎಂಬತ್ನಾಲ್ಕು ಜನ್ಮಗಳ ಪಾತ್ರ. ಹೇಗೆ ಅದು ಕೆಲಸ ಮಾಡುತ್ತೆ, ವಂಡರ್ ಅಲ್ವಾ? ಇಷ್ಟು ಚಿಕ್ಕ ಬಿಂದುವಿನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೆ. ಇಷ್ಟು ಚಿಕ್ಕ ಬಿಂದುವಿನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ಶರೀರದಿಂದ ಆತ್ಮ ಹೊರಗೆ ಹೋಯಿತೆಂದರೆ ಶರೀರ ಸತ್ತು ಹೋಗುವುದು. ಅಂದರೆ ಶರೀರ ಏನು ಕೆಲಸ ಮಾಡೋದಿಲ್ಲ. ಎಷ್ಟು ದೊಡ್ಡ ಶರೀರ ಮತ್ತು ಎಷ್ಟು ಚಿಕ್ಕ ಆತ್ಮ ಇದೆ. ಇದು ಸಹ ಬಾಬಾ ಬಾರಿ ಬಾರಿಗೂ ಬಹಳಷ್ಟು ತಿಳಿಸಿದ್ದಾರೆ. ಮನುಷ್ಯರಿಗೆ ಹೇಗೆ ಗೊತ್ತಾಗುವುದು? ಈ ಸೃಷ್ಟಿಯ ಚಕ್ರ ಪ್ರತಿ ಐದು ಸಾವಿರ ವರ್ಷಗಳ ನಂತರ ತಿರುಗುತ್ತದೆ. ಇಂತಹವರು ಶರೀರ ಬಿಟ್ಟರು ಎಂದರೆ ಇದು ಹೊಸ ಮಾತೇನಲ್ಲ. ಯಾರಾದರೂ ಶರೀರ ಬಿಟ್ಟರೆ ಅದೇನು ಹೊಸ ಮಾತಲ್ಲ. ಅವರ ಆತ್ಮ ಈ ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆಯುತ್ತೆಂದು ಹೇಳಲಾಗುವುದು. ಐದು ಸಾವಿರ ವರ್ಷಗಳಿಗೆ ಮೊದಲು ಕೂಡ ಈ ನಾಮರೂಪವನ್ನು ಇದೇ ಸಮಯದಲ್ಲಿ ಬಿಟ್ಟಿದ್ದರು. ಆತ್ಮನಿಗೆ ಗೊತ್ತಿದೆ, ನಾವು ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರದಲ್ಲಿ ಪ್ರವೇಶ ಮಾಡಬೇಕು ಎಂದು. ಈಗ ತಾವು ಶಿವ ಜಯಂತಿಯನ್ನು ಆಚರಿಸುತ್ತೀರಾ, ತೋರಿಸುತ್ತೀರಾ? ಐದು ಸಾವಿರ ವರ್ಷಗಳಿಗೆ ಮೊದಲು ಕೂಡ ಶಿವ ಜಯಂತಿಯನ್ನು ಆಚರಿಸಲಾಗಿತ್ತು. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಶಿವ ಜಯಂತಿ ವಜ್ರ ಸಮಾನ ಜಯಂತಿಯಾಗಿದೆ. ಅದನ್ನು ತಾವು ಆಚರಿಸುತ್ತಾ ಬರುತ್ತೀರಾ. ಇದು ಸರಿಯಾದ ಮಾತಾಗಿದೆ. ವಿಚಾರ ಸಾಗರ ಮಂಥನ ಮಾಡಬೇಕು ಅನ್ಯರಿಗೆ ತಿಳಿಸಲು. ಈ ಹಬ್ಬಗಳು ಏನೆಲ್ಲ ಆಚರಣೆ ಮಾಡಲಾಗುವುದು ತಾವು ಹೇಳುತ್ತೀರಾ, ಇದು ಹೊಸ ಮಾತಲ್ಲ. ಇದು ಚರಿತ್ರೆ ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತಿರುತ್ತದೆ. ಐದು ಸಾವಿರ ವರ್ಷಗಳ ನಂತರವೂ ಕೂಡ ಯಾರೆಲ್ಲ ಪಾತ್ರಧಾರಿಗಳಿರುತ್ತಾರೆ ಅವರು ತಮ್ಮ ಶರೀರವನ್ನು ಪಡೆದು ಪಾತ್ರ ಮಾಡಲು ಬರುತ್ತಾರೆ. ಒಂದು ನಾಮ ರೂಪ ದೇಶ ಕಾಲ ಬಿಟ್ಟು ಮತ್ತೊಂದು ಶರೀರವನ್ನು ಮತ್ತು ನಾಮ ರೂಪ ಕಾಲ ದೇಶವನ್ನು ಪಡೆದುಕೊಳ್ಳಲಾಗುವುದು. ಇದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ಈ ರೀತಿ ಬರೆದಾಗ ಮನುಷ್ಯರು ಆಶ್ಚರ್ಯ ಪಡುತ್ತಾರೆ. ಮಕ್ಕಳ ಜೊತೆ ತಂದೆ ಕೇಳ್ತಾರೆ, ಮೊದಲು ಎಂದಾದರೂ ತಂದೆಯ ಜೊತೆ ಮಿಲನ ಮಾಡಿದ್ದೀರಾ? ಇಷ್ಟು ಚಿಕ್ಕ ಆತ್ಮನನ್ನೇ ಕೇಳಲಾಗುವುದು ಅಲ್ಲವೇ? ತಾವು ಈ ನಾಮರೂಪದಲ್ಲಿ ಮೊದಲು ಎಂದಾದರೂ ಮಿಲನ ಮಾಡಿದ್ದೀರಾ? ಆತ್ಮನೇ ಕೇಳುತ್ತೆ. ಬಹಳಷ್ಟು ಜನ ಹೇಳುತ್ತಾರೆ, ಹಾ ಬಾಬಾ, ಕಲ್ಪದ ಮೊದಲು ನಿಮ್ಮನ್ನು ಮಿಲನ ಮಾಡಿದ್ದೆವು. ಪೂರ್ತಿ ಡ್ರಾಮಾದ ಪಾತ್ರ ಬುದ್ಧಿಯಲ್ಲಿ ಇದೆ.
ಅದು ಹದ್ದಿನ ಡ್ರಾಮಾ ಆಗಿರುತ್ತೆ. ಪಾತ್ರಧಾರಿಗಳು ಹದ್ದಿನ ಪಾತ್ರಧಾರಿಗಳು. ಇದಾಗಿದೆ ಬೇಹದ್ದಿನ ಡ್ರಾಮಾ. ಈ ಡ್ರಾಮಾ ಬಹಳ ಅಕ್ಯುರೇಟ್ ಆಗಿದೆ. ಇದರಲ್ಲಿ ಕಿಂಚಿತ್ತೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಹೇಗೆ ಸಿನಿಮಾ ಇರುತ್ತೆ, ಹದ್ದಿನದು ಮಿಷನ್ಸಲ್ಲಿ ನಡೆಯುತ್ತೆ, ಮಿಷನ್ ಅಂದ ನಡೆಯುತ್ತೆ. ಎರಡು ನಾಲ್ಕು ರೋಲು ಆಗಬಹುದು, ಮತ್ತು ಅದು ರಿಪೀಟ್ ಆಗ್ತಾ ಇರುತ್ತೆ. ಇದಂತೂ ಅನಾದಿ ಅವಿನಾಶಿ ಒಂದೇ ಬೇಹದ್ದಿನ ಡ್ರಾಮಾ ಆಗಿದೆ. ಇದರಲ್ಲಿ ಎಷ್ಟು ಚಿಕ್ಕ ಆತ್ಮ ಒಂದು ಪಾತ್ರ ಅಭಿನಯಿಸಿ ಮತ್ತೆ ಮತ್ತೊಂದು ಪಾತ್ರ ಅಭಿನಯಿಸುತ್ತೆ. ಎಂಬತ್ನಾಲ್ಕು ಜನ್ಮಗಳ ಎಷ್ಟು ದೊಡ್ಡ ಫಿಲಂ ರೋಲ್ ಆಗತ್ತೆ. ಇದು ವಿಧಿಯಾಗಿದೆ. ಕೆಲವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತೆ ಅಂದಾಗ ರೆಕಾರ್ಡ್ ಆದ ಹಾಗೆ. ಬಹಳ ವಂಡರ್ಫುಲ್. ಎಂಬತ್ನಾಲ್ಕು ಜನ್ಮಗಳಂತೂ ಇದೆ, ಲಕ್ಷ ಅಲ್ಲ. ಎಂಬತ್ನಾಲ್ಕರ ಚಕ್ರ ಇದಾಗಿದೆ. ಇದನ್ನು ಗುರುತಿಸುವುದು ಹೇಗೆ? ಪತ್ರಿಕೆಗಳವರಿಗೂ ಸಹ ತಾವು ತಿಳಿಸಬೇಕು, ಪತ್ರಿಕೆಗಳಲ್ಲಿ ಈ ಮ್ಯಾಟರನ್ನು ಹಾಕಿ ಎಂದು. ಮ್ಯಾಗಝೈನ್ಸಲ್ಲಿಯೂ ಕೂಡ ಗಳಿಗೆ ಗಳಿಗೆಗೂ ಹಾಕಬಹುದು. ನಾವು ಈ ಸಂಗಮದ ಸಮಯದ ಮಾತುಗಳನ್ನು ಹೇಳುತ್ತೇವೆ. ಸತ್ಯಯುಗದಲ್ಲಂತೂ ಈ ಮಾತಿರುವುದೇ ಇಲ್ಲ, ಕಲಿಯುಗದಲ್ಲೂ ಇರುವುದಿಲ್ಲ. ಪ್ರಾಣಿ ಪಕ್ಷಿಗಳು ಏನೆಲ್ಲ ಇದೆ ಎಲ್ಲವುಗಳಿಗಾಗಿ ಹೇಳಲಾಗುವುದು. ಐದು ಸಾವಿರ ವರ್ಷಗಳ ನಂತರ ನೋಡಲಾಗುವುದೆಂದು ವ್ಯತ್ಯಾಸವಾಗುವುದಿಲ್ಲ. ಡ್ರಾಮಾದಲ್ಲಿ ಎಲ್ಲವೂ ನಿಗದಿಯಾಗಿದೆ. ಸತ್ಯಯುಗದಲ್ಲಿ ಪ್ರಾಣಿಗಳು ಕೂಡ ಬಹಳ ಸು ಸುಂದರವಾಗಿರುತ್ತೆ. ಇದೆಲ್ಲ ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುವುದು. ಹೇಗೆ ಡ್ರಾಮಾದ ಶೂಟಿಂಗ್ ಆಗತ್ತೆ, ಸೊಳ್ಳೆ ಏನಾದರೂ ನೊಣ ಹಾರಿತೆಂದರೂ ಸಹ ಅದು ಶೂಟ್ ಆಗತ್ತೆ, ಮತ್ತೆ ರಿಪೀಟ್ ಆಗತ್ತೆ. ಈಗ ನಾವು ಈ ಚಿಕ್ಕ ಚಿಕ್ಕ ಮಾತುಗಳ ವಿಚಾರ ಮಾಡುವುದಿಲ್ಲ. ಮೊದಲು ತಂದೆ ಸ್ವಯಂ ಹೇಳುತ್ತಾರೆ, ನಾನು ಕಲ್ಪಕಲ್ಪವು ಕಲ್ಪದ ಸಂಗಮ ಯುಗದಲ್ಲಿ ಈ ಭಾಗ್ಯಶಾಲಿ ರಥದಲ್ಲಿ ಬರುತ್ತೇನೆ. ಆತ್ಮನೇ ಹೇಳುತ್ತೆ, ಹೇಗೆ ಇವರಲ್ಲಿ ಬರಲಾಗುವುದು? ಇಷ್ಟು ಚಿಕ್ಕ ಬಿಂದುವಾಗಿದೆ. ಆ ಬಿಂದುವಿಗೆ ಶಿವತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಈ ಮಾತುಗಳು ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಯಾರು ತಿಳ್ಕೊಳ್ತಾರೆ ಅವರೇ ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನು ಬರುತ್ತೇನೆ. ಎಷ್ಟು ವ್ಯಾಲ್ಯೂಬಲ್ ವಿದ್ಯಾಭ್ಯಾಸ ಇದಾಗಿದೆ. ತಂದೆಯ ಬಳಿಯೇ ಆಕ್ಯುರೇಟ್ ಜ್ಞಾನ ಇದೆ, ಅದನ್ನು ನಾವು ಮಕ್ಕಳಿಗೆ ಕೊಡುತ್ತಾರೆ. ತಮ್ಮಲ್ಲಿಯೂ ಕೂಡ ಕೆಲವರು ಕೇಳುತ್ತಾರೆ, ತಕ್ಷಣ ಹೇಳುತ್ತಾರೆ ಸತ್ಯಯುಗದ ಆಯುಷ್ಯು ಒಂದು ಸಾವಿರದ ಎರಡು ನೂರ ಐವತ್ತು ವರ್ಷಗಳೆಂದು. ಒಂದೊಂದು ಜನ್ಮದ ಆಯುಷ್ಯು ನೂರ ಐವತ್ತು ವರ್ಷಗಳಿರುತ್ತೆ. ಎಷ್ಟು ಪಾತ್ರವನ್ನು ಅಭಿನಯಿಸುತ್ತೇವೆ? ಬುದ್ಧಿಯಲ್ಲಿ ಪೂರ್ತಿ ಚಕ್ರ ಸುತ್ತುವುದು. ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತೇವೆ. ಪೂರ್ತಿ ಸೃಷ್ಟಿ ಈ ರೀತಿ ಚಕ್ರದಲ್ಲಿ ಸುತ್ತುತ್ತಿರುವುದು. ಇದು ಅನಾದಿ ಅವಿನಾಶಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ.
ಇದರಲ್ಲಿ ಹೊಸ ಎಡಿಷನ್ ಆಗಲು ಸಾಧ್ಯವಿಲ್ಲ. ಗಾಯನವೂ ಇದೆ. ಯಾವ ಮಾತಿಗೆ ಚಿಂತೆ ಆಗಬೇಕು, ಏನಾಗಬೇಕು ಅದಾಗ್ತಾ ಇದೆ ಅಂದಾಗ ಡ್ರಾಮಾದಲ್ಲಿ ಎಲ್ಲ ನಿಗದಿಯಾಗಿದೆ. ಸಾಕ್ಷಿಯಾಗಿ ನೋಡಬೇಕು ಅಷ್ಟೆ. ಆ ನಾಟಕದಲ್ಲಿ ಯಾರದಾದರೂ ಅಂತಹ ಪಾತ್ರವಿರುತ್ತೆ. ಬಲಹೀನ ಹೃದಯವುಳ್ಳವರು ಅಳಲು ಶುರು ಮಾಡುತ್ತಾರೆ. ಒಳ್ಳೆಯ ಪಾತ್ರ ಇಲ್ಲ ಅಂದರೆ ಅಳುತ್ತಾರೆ. ಇದು ಅದಂತೂ ನಾಟಕ ಆಗಿರುತ್ತೆ. ಇದಾದರೂ ಜೀವನದಲ್ಲಿ ನಡೆಯುವ ನಾಟಕ, ಇದು ರಿಯಲ್ ಆಗಿದೆ. ಇದರಲ್ಲಿ ಪ್ರತಿ ಆತ್ಮ ತನ್ನ ಪಾತ್ರವನ್ನು ಅಭಿನಯಿಸುವುದು. ಡ್ರಾಮಾ ಎಂದಿಗೂ ನಿಲ್ಲಲು ಸಾಧ್ಯವಿಲ್ಲ. ಇದರಲ್ಲಿ ಅಳುವ ಮುನಿಸಿಕೊಳ್ಳುವ ಮಾತೇ ಇಲ್ಲ. ಇದರಲ್ಲಿ ಯಾವುದೇ ಹೊಸ ಮಾತಿಲ್ಲ. ದುಃಖಿಗಳು ಯಾರಾಗ್ತಾರೆ? ಯಾರಿಗೆ ಡ್ರಾಮಾದ ಆದಿ ಮಧ್ಯ ಅಂತ್ಯದ ರಿಯಲೈಸೇಷನ್ ಇರುವುದಿಲ್ಲ. ಇದು ಸಹ ತಾವು ತಿಳಿದುಕೊಂಡಿದ್ದೀರಾ. ಈ ಸಮಯದಲ್ಲಿ ನಾವು ಈ ಜ್ಞಾನದಿಂದ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಚಕ್ಕರಾಕಿ ಮತ್ತೆ ಅದೇ ಆಗುತ್ತೇವೆ. ಆಶ್ಚರ್ಯವಾಗಿ ವಿಚಾರ ಸಾಗರ ಮಂಥನ ಮಾಡುವ ಮಾತು ಇದಾಗಿದೆ. ಯಾವುದೇ ಮನುಷ್ಯರು ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ. ಋಷಿಮುನಿಗಳು ಹೇಳುತ್ತಿದ್ದರು, ನಾವು ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಂಡಿಲ್ಲ ಎಂದು. ಅವರಿಗೇನು ಗೊತ್ತು ರಚಯಿತ ಇಷ್ಟು ಚಿಕ್ಕ ಬಿಂದುವಾಗಿದ್ದಾರೆಂದು. ಅವರೇ ಹೊಸ ಸೃಷ್ಟಿಯ ರಚಯಿತ ಆಗಿದ್ದಾರೆ. ತಾವು ಮಕ್ಕಳಿಗೆ ಓದಿಸುತ್ತಾರೆ, ಜ್ಞಾನ ಸಾಗರ ಆಗಿದ್ದಾರೆ. ಈ ಮಾತುಗಳನ್ನು ತಾವು ಮಕ್ಕಳೇ ತಿಳಿಸಿಕೊಡುತ್ತೀರಾ. ತಾವು ಹೇಳುವುದಿಲ್ಲ ನಮಗೆ ಗೊತ್ತಿಲ್ಲ ಎಂದು. ತಮಗೆ ತಂದೆ ಈ ಸಮಯದಲ್ಲಿ ಎಲ್ಲವನ್ನೂ ತಿಳಿಸುತ್ತಿದ್ದಾರೆ. ತಮಗಂತೂ ಯಾವುದೇ ಮಾತಿನಲ್ಲಿ ದುಃಖ ಪಡುವ ಅವಶ್ಯಕತೆ ಇಲ್ಲ. ಸದಾ ಹರ್ಷಿತರಾಗಿ ಇರಬೇಕು. ಆ ಡ್ರಾಮಾದ ಫಿಲಂ ನಡೀತಾ ನಡೀತಾ ಅಳಿಸಿ ಹೋಗುತ್ತೆ, ಹಳೆಯದಾಗತ್ತೆ, ಮತ್ತೆ ಬದಲಿ ಮಾಡಲಾಗತ್ತೆ, ಹಳೆಯದನ್ನು ಸಮಾಪ್ತಿ ಮಾಡಲಾಗತ್ತೆ. ಇದಂತೂ ಬೇಹದ್ದಿನ ಅವಿನಾಶಿ ಡ್ರಾಮಾ ಆಗಿದೆ. ಇಂತಿಂತಹ ಮಾತುಗಳ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ಪಕ್ಕಾ ಮಾಡಿಕೊಳ್ಳಬೇಕು. ಇದು ಡ್ರಾಮಾ. ನಾವು ತಂದೆಯ ಶ್ರೀಮತದಂತೆ ನಡೆಯುತ್ತಾ ಪತಿತರಿಂದ ಪಾವನರಾಗುತ್ತಿದ್ದೇವೆ. ಬೇರೆ ಯಾವುದೇ ಮಾತಿಲ್ಲ. ಅದರಿಂದ ನಾವು ಪತಿತರಿಂದ ಪಾವನರಾಗುತ್ತೇವೆ ಎಂಬುದು. ಬಾಬರೂರು ಬಿಟ್ಟರೆ ಮತ್ತಾರು ಪಾವನರನ್ನಾಗಿ ಮಾಡಲು ಸಾಧ್ಯವಿಲ್ಲ ಅಥವಾ ಸತೋಪ್ರಧಾನರಾಗಲು ಸಾಧ್ಯವಿಲ್ಲ. ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ನಾವು ಸತೋಪ್ರಧಾನರಿಂದ ತಮೋಪ್ರಧಾನರಾಗಿದ್ದೆವು. ಮತ್ತೆ ಈಗ ಸತೋಪ್ರಧಾನರು ಆಗಬೇಕಾಗಿದೆ. ಆತ್ಮ ವಿನಾಶವಾಗಲು ಸಾಧ್ಯವಿಲ್ಲ, ಪಾತ್ರವೂ ವಿನಾಶವಾಗುವುದಿಲ್ಲ.
ಇಂತಿಂತಹ ಮಾತುಗಳ ಬಗ್ಗೆ ವಿಚಾರವೇ ನಡೆಯುವುದಿಲ್ಲ ಕೆಲವರಿಗೆ. ಮನುಷ್ಯರಂತೂ ಕೇಳಿ ಆಶ್ಚರ್ಯ ಪಡುತ್ತಾರೆ. ಕೇವಲ ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನೇ ಅವರು ಓದುತ್ತಾರೆ. ರಾಮಾಯಣ, ಭಾಗವತ, ಗೀತೆ ಅದೇ ಆಗಿದೆ. ಇಲ್ಲಂತೂ ವಿಚಾರ ಸಾಗರ ಮಂಥನ ಮಾಡಬೇಕು. ಬೇಹದ್ದಿನ ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನು ಹೇಗಿದೆ ಹಾಗೆ ಧಾರಣೆ ಮಾಡಿಕೊಂಡಾಗ ಒಳ್ಳೆಯ ಪದವಿಯನ್ನು ಪಡೆಯಬಹುದು. ಎಲ್ಲರೂ ಒಂದೇ ಸಮಾನ ಧಾರಣೆ ಮಾಡಿಕೊಳ್ಳುವುದಿಲ್ಲ. ಕೆಲವರಂತೂ ಬಹಳ ಸೂಕ್ಷ್ಮವಾಗಿ ತಿಳಿಸುತ್ತಾರೆ. ಈ ಕಾಲದ ಜೈಲಲ್ಲಿಯೂ ಕೂಡ ಭಾಷಣ ಮಾಡಲು ಹೋಗುತ್ತಾರೆ, ವೇಶ್ಯರ ಬಳಿಯೂ ಕೂಡ ಹೋಗುತ್ತಾರೆ, ಕುರುಡರು ಕುಂಟರ ಬಳಿಯೂ ಕೂಡ ಮಕ್ಕಳು ಹೋಗಬಹುದು ಸೇವೆ ಮಾಡಲು, ಆತ್ಮಗಳಿಗೆ ಜ್ಞಾನ ಕೊಡಲು. ಏಕೆಂದರೆ ಅವರಿಗೂ ಸಹ ಅಧಿಕಾರವಿದೆ ಈ ಜ್ಞಾನವನ್ನು ಕೇಳಿ ತಂದೆಯಿಂದ ಆಸ್ತಿ ಪಡೆಯಲು. ಈ ಶಾರೆಯಿಂದಲೇ ತಿಳಿದುಕೊಳ್ಳುತ್ತಾರೆ, ಸೂಚನೆ ಸನ್ನೆಯಿಂದಲೇ ತಿಳಿದುಕೊಳ್ಳುತ್ತಾರೆ. ಆತ್ಮ ತಿಳಿದುಕೊಳ್ಳುವಂತಹದ್ದು ಈ ದೇಹದ ಒಳಗೆ ಇದೆ ಅಲ್ವಾ? ಚಿತ್ರ ಎದುರುಗಡೆ ಇಡಿ ಓದ್ತಾರೆ ಅಲ್ವಾ? ಬುದ್ಧಿಯಂತೂ ಆತ್ಮನಲ್ಲಿ ಇದೆ ಅಲ್ವಾ? ಬಲೆ ಕುರುಡರಿರಬಹುದು, ಕುಂಟರಿರಬಹುದು, ಅಂದ ಕಿವುಡರಿರಬಹುದು, ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ತಿಳಿದುಕೊಳ್ಳುತ್ತಾರೆ. ಕುರುಡರಿಗೆ ಕಿವಿಯಂತೂ ಇರುತ್ತೆ ಅಲ್ವಾ? ನಿಮ್ಮ ಮೆಟ್ಟಲಿನ ಚಿತ್ರ ಅಂತೂ ಬಹಳ ಚೆನ್ನಾಗಿದೆ. ಈ ಜ್ಞಾನ ಯಾರೂ ಸಹ ತಿಳಿಸಿ ಅನ್ಯರಿಗೆ ತಿಳಿಸಲು ಸಾಧ್ಯವಿಲ್ಲ. ತಾವು ತಿಳಿಸಿ ಅನ್ಯರನ್ನು ಕೂಡ ಸ್ವರ್ಗದಲ್ಲಿ ಹೋಗಲು ಯೋಗ್ಯರನ್ನಾಗಿ ಮಾಡುತ್ತೀರಾ. ಆತ್ಮ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತದೆ, ಸ್ವರ್ಗದಲ್ಲಿ ಹೋಗಬಹುದು. ಕರ್ಮೇಂದ್ರಿಯಗಳು ಏರುಪೇರಿರಬಹುದು, ಆದರೆ ಅರ್ಥ ಮಾಡಿಕೊಳ್ಳುವಂತಹದ್ದು ಆತ್ಮ ಅಲ್ಲವೇ? ಅಲ್ಲಂತೂ ಸತ್ಯಯುಗದಲ್ಲಿ ಯಾರು ಕುಂಟರು, ಕುರುಡರು, ಅನ್ ಮತ್ತೆ ಕಿವುಡರು ಯಾರೂ ಇರುವುದಿಲ್ಲ. ಅಲ್ಲಿ ಆತ್ಮ ಮತ್ತು ಶರೀರ ಎರಡೂ ಕಂಚನವಾಗಿರುವುದು ಸಿಗುತ್ತದೆ. ಪ್ರಕೃತಿಯು ಕೂಡ ಕಂಚನವಾಗಿರುತ್ತೆ. ಹೊಸ ವಸ್ತು ಅವಶ್ಯವಾಗಿ ಸತೋ ಪ್ರಧಾನವಾಗಿರುತ್ತೆ. ಇದು ಸಹ ಡ್ರಾಮಾ ತಯಾರಾಗಿದೆ. ಒಂದು ಸೆಕೆಂಡು ಮತ್ತೊಂದು ಸೆಕೆಂಡಿನ ಜೊತೆ ಸೇರುವುದಿಲ್ಲ. ಒಂದಲ್ಲ ಒಂದು ರೀತಿಯ ವ್ಯತ್ಯಾಸವಂತೂ ಆಗುತ್ತದೆ. ಈ ರೀತಿ ಡ್ರಾಮವನ್ನು ಹೇಗಿದೆ ಹಾಗೆ ಸಾಕ್ಷಿಯಾಗಿ ನೋಡಬೇಕು. ಈ ಜ್ಞಾನ ತಮಗೆ ಈಗ ದೊರೆಯುತ್ತಿದೆ, ಮತ್ತೆಂದಿಗೂ ಸಹ ಸಿಗುವುದಿಲ್ಲ. ಮೊದಲು ಈ ಜ್ಞಾನವೂ ಇರಲಿಲ್ಲ ಅಲ್ವಾ? ಅನಾದಿ ಅವಿನಾಶಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಎಂದು ಹೇಳಲಾಗುತ್ತಿತ್ತು. ಇದನ್ನು ಒಳ್ಳೆಯ ರೀತಿ ತಿಳಿದು ಧಾರಣೆ ಮಾಡಿಕೊಂಡು ಅನ್ಯರಿಗೂ ತಿಳಿಸಬೇಕು. ತಾವು ಬ್ರಾಹ್ಮಣರೇ ಈ ಜ್ಞಾನವನ್ನು ತಿಳಿದುಕೊಳ್ಳುತ್ತೀರಾ? ಇದಂತೂ ತಾಕತ್ತಿರುವಂತಹ ಔಷಧವಾಗಿದೆ, ತಮಗೆ ಸಿಗುತ್ತಿದೆ. ಒಳ್ಳೆಯದಕ್ಕಿಂತ ಒಳ್ಳೆಯ ವಸ್ತುವಿನ ಮಹಿಮೆ ಮಾಡಲಾಗುವುದು. ಹೊಸ ಪ್ರಪಂಚ ಹೇಗೆ ಸ್ಥಾಪನೆಯಾಗತ್ತೆ, ಪುನಃ ಈ ರಾಜ್ಯ ಹೇಗಾಗತ್ತೆ, ನಿಮ್ಮಲ್ಲಿಯೂ ಕೂಡ ಇದನ್ನು ನಂಬರ್ ವಾರಾಗಿ ತಿಳಿದುಕೊಳ್ಳುತ್ತೀರಾ. ಯಾರು ತಿಳಿದುಕೊಂಡಿರುತ್ತಾರೆ ಅವರು ಅನ್ಯರಿಗೂ ಸಹ ತಿಳಿಸುತ್ತಾರೆ.
ಬಹಳ ಖುಷಿಯಿಂದ ಇರುತ್ತೀರಾ. ಕೆಲವರಿಗಂತೂ ಪಾಯಿ ಪೈಸೆಯಷ್ಟು ಖುಷಿ ಇರುವುದಿಲ್ಲ. ಎಲ್ಲರದ್ದು ತಮ್ಮ ತಮ್ಮ ಪಾತ್ರವಾಗಿದೆ. ಯಾರ ಬುದ್ಧಿಯಲ್ಲಿ ಇದು ಕುಳಿತುಕೊಳ್ಳುತ್ತೆ, ವಿಚಾರ ಸಾಗರ ಮಂಥನ ಮಾಡುತ್ತಿರುತ್ತಾರೆ, ಅವರು ಅನ್ಯರಿಗೂ ಸಹ ತಿಳಿಸುತ್ತಾರೆ. ನಿಮ್ಮದು ವಿದ್ಯಾಭ್ಯಾಸವಾಗಿದೆ. ಇದರಿಂದ ತಾವು ಈ ರೀತಿ ದೇವಿ ದೇವತೆಗಳಾಗಿ ತಯಾರಾಗುತ್ತೀರಾ. ತಾವು ಯಾರಿಗೆ ತಿಳಿಸಬಹುದು ನೀವು ಆತ್ಮ ಆಗಿದ್ದೀರಾ. ತಾವು ಯಾರಿಗಾದರೂ ತಿಳಿಸಬಹುದು ತಾವು ಆತ್ಮರಾಗಿದ್ದೀರಾ. ಆತ್ಮವೇ ಪರಮಾತ್ಮನನ್ನು ನೆನಪು ಮಾಡುವುದು. ಆತ್ಮರೆಲ್ಲರೂ ಸಹೋದರರಾಗಿದ್ದೇವೆ ಹೇಳ್ತಾರಲ್ವ, ಗಾಡ್ is one, ಭಗವಂತ ಒಬ್ಬರಾಗಿದ್ದಾರೆ. ಬಾಕಿ ಎಲ್ಲ ಮನುಷ್ಯರಲ್ಲಿ ಆತ್ಮ ಇದೆ. ಎಲ್ಲ ಆತ್ಮಗಳ ಪಾರಲೌಕಿಕ ತಂದೆ ಒಬ್ಬರಾಗಿದ್ದಾರೆ. ಯಾರು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ ಅಂತಹವರನ್ನು ಯಾರು ತಿರುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕಚ್ಚಾ ಇದ್ದಾರೆ ಅಂತ ಹೇಳಿದ್ರೆ ತಿರುಗಿಸ್ಬಿಡ್ತಾರೆ, ಉಲ್ಟಾ ಸುಲ್ಟಾ ಹೇಳ್ಕೊಟ್ಬಿಡ್ತಾರೆ, ಬಾಬ್ರೂರಿಂದ ದೂರ ಮಾಡಿಬಿಡ್ತಾರೆ. ಸರ್ವವ್ಯಾಪಿಯ ಜ್ಞಾನದ ಬಗ್ಗೆ ಎಷ್ಟು ಡಿಬೇಟ್ ಮಾಡ್ತಾರೆ, ತಮ್ಮನ್ನು ತಾವು ಪಕ್ಕಾ ಜ್ಞಾನಿಗಳು ಅಂತ ತಿಳ್ಕೊಳ್ತಾರೆ. ಈ ಜ್ಞಾನ ಅಂತೂ ಅವರಲ್ಲಿ ಇರೋದೇ ಇಲ್ಲ. ಅವರನ್ನು ದೇವತಾ ಧರ್ಮದವರು ಎಂದು ಹೇಗೆ ಹೇಳುವುದು? ಆದಿ ಸನಾತನ ದೇವ ದೇವತಾ ಧರ್ಮ ಈಗ ಪ್ರಾಯಲೋಪವಾಗಿದೆ. ತಾವು ಮಕ್ಕಳಿಗೆ ಗೊತ್ತಿದೆ, ನಮ್ಮದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಪವಿತ್ರ ಪ್ರವೃತ್ತಿ ಮಾರ್ಗದ್ದಾಗಿತ್ತು, ಈಗ ಅಪವಿತ್ರವಾಗಿದೆ. ಯಾರು ಮೊದಲು ಪೂಜ್ಯರಾಗಿದ್ದರು ಅವರೇ ಪೂಜಾರಿಗಳಾಗಿದ್ದಾರೆ. ಬಹಳ ಪಾಯಿಂಟ್ಸು ಕಂಠವಾಯಿತೆಂದರೆ ತಿಳಿಸಬಹುದಾಗಿದೆ. ತಂದೆ ತಮಗೆ ತಿಳಿಸುತ್ತಾರೆ, ತಾವು ಅನ್ಯರಿಗೆ ತಿಳಿಸಿರಿ ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತದೆ ಎಂದು. ನಿಮ್ಮ ಹೊರತು ಮತ್ತಾರೂ ಕೂಡ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ಕೂಡ ನಂಬರ್ ವಾರ್ ಇದ್ದೀರಾ. ಬಾಬಾರವರು ಗಳಿಗೆ ಗಳಿಗೆಗೂ ಪಾಯಿಂಟ್ಸನ್ನು ರಿಪೀಟ್ ಮಾಡಲಾಗತ್ತೆ, ಏಕೆಂದರೆ ಹೊಸ ಹೊಸಬರು ಬರ್ತಿರ್ತಾರೆ ಅಲ್ವಾ. ಶುರುವಿನಲ್ಲಿ ಹೇಗೆ ಸ್ಥಾಪನೆಯಾಯಿತು, ನಿಮ್ಮನ್ನು ಯಾರಾದರೂ ಕೇಳಿದರೆ ನೀವು ಕೂಡ ರಿಪೀಟ್ ಮಾಡಬೇಕಾಗತ್ತೆ, ಮತ್ತೆ ಮತ್ತೆ ಹೇಳಬೇಕಾಗತ್ತೆ. ತಾವು ಬಹಳ ಬ್ಯುಸಿಯಾಗಿರ್ತೀರಾ. ಚಿತ್ರಗಳ ಬಗ್ಗೆಯೂ ಕೂಡ ತಾವು ತಿಳಿಸಬಹುದು. ಆದರೆ ಜ್ಞಾನದ ಧಾರಣೆ ಎಲ್ಲರಿಗೂ ಏಕರಸವಾಗಿ ಆಗುವುದಿಲ್ಲ. ಇದರಲ್ಲಿ ಜ್ಞಾನ ಬೇಕು, ನೆನಪು ಬೇಕು, ಧಾರಣೆ ಬಹಳ ಚೆನ್ನಾಗಿ ಆಗಬೇಕು. ಸತೋಪ್ರಧಾನರಾಗಲು ತಂದೆಯನ್ನು ನೆನಪು ಮಾಡದ ಹೊರತು ಆಗಲಾಗುವುದಿಲ್ಲ. ಅವಶ್ಯವಾಗಿ ನೆನಪು ಮಾಡಬೇಕು. ಕೆಲವು ಮಕ್ಕಳು ತಮ್ಮ ಕೆಲಸ ಕಾರ್ಯಗಳಲ್ಲಿ ಸಿಕ್ಕಾಕಿಕೊಂಡಿರುತ್ತಾರೆ, ಏನೂ ಪುರುಷಾರ್ಥ ಮಾಡುವುದಿಲ್ಲ. ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥ ಮಾಡಿದ್ದರೂ ಅಷ್ಟೇ ಮಾಡುತ್ತಾರೆ. ಅಂತಿಮದಲ್ಲಿ ಏಕದಂ ಸಹೋದರರಾಗಿ ಇರಬೇಕು, ಆತ್ಮಿಕ ಸ್ಥಿತಿಯಲ್ಲಿ ಇರಬೇಕು.
ಬೆತ್ತಲೆಯಾಗಿ ಆತ್ಮ ಒಂಟಿ ಬಂದಿತ್ತು, ಮತ್ತೆ ಆತ್ಮ ದೇಹವಿಲ್ಲದೆ ಮನೆಗೆ ಹೋಗಬೇಕು. ಈ ರೀತಿಯೆಲ್ಲ ಅಂತಿಮದಲ್ಲಿ ಯಾರಾದರೂ ನೆನಪಾಗ್ಬಿಡ್ತಾರೆ ಅಂತ ಅಲ್ಲ, ಆಗಬಾರ್ದು. ಈಗಂತೂ ಯಾರೂ ವಾಪಸ್ ಹೋಗಲು ಸಾಧ್ಯವಿಲ್ಲ. ಎಲ್ಲಿಯವರೆಗೆ ವಿನಾಶವಾಗುವುದಿಲ್ಲ ಅಲ್ಲಿವರೆಗೆ ಸ್ವರ್ಗದಲ್ಲಿ ಹೇಗೆ ಹೋಗಲು ಸಾಧ್ಯ? ಸ್ಥಾಪನೆ ಹೇಗೆ ಆಗತ್ತೆ? ಅವಶ್ಯವಾಗಿ ಸೂಕ್ಷ್ಮವತನದಲ್ಲಿ ಹೋಗಬಹುದು ಅಥವಾ ಇಲ್ಲಿಯೇ ಜನ್ಮಗಳನ್ನು ಪಡೆದುಕೊಳ್ಳಬಹುದು. ಬಾಕಿ ಏನೆಲ್ಲ ಕಡಿಮೆ ಇದೆ ಅದರ ಪುರುಷಾರ್ಥ ಮಾಡಲಾಗುವುದು. ದೊಡ್ಡವರಾದಾಗ ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಅಂದರೆ ಆತ್ಮದ ಹ್ಮ್ ಚಿಕ್ಕವರಿದ್ದಾರೆ ಅಂದರೆ ಏನು ಗೊತ್ತಾಗೋದಿಲ್ಲ, ಶರೀರ ಬೆಳೀತಾ ಬುದ್ಧಿ ಬೆಳೆಯುತ್ತೆ. ಇದು ಸಹ ಡ್ರಾಮದಲ್ಲಿ ಎಲ್ಲ ನಿಗದಿಯಾಗಿದೆ. ನಿಮ್ಮದು ಏಕರಸ ಸ್ಥಿತಿ ಅಂತಿಮದಲ್ಲಿ ತಯಾರಾಗುವುದು. ಈ ರೀತಿ ಬರೆಯಲಿಲ್ಲವೆಂದರೆ ನೆನಪಾಗುವುದು. ಮತ್ತು ಲೈಬ್ರರೀಸಲ್ಲಿ ಎಷ್ಟೆಲ್ಲ ಪುಸ್ತಕಗಳು ಯಾಕಿರತ್ತೆ? ಡಾಕ್ಟರ್ಸು, ವಕೀಲರು ಬಹಳ ಪುಸ್ತಕಗಳನ್ನು ಇಟ್ಟುಕೊಳ್ಳುತ್ತಾರೆ, ಸ್ಟಡಿ ಮಾಡ್ತಿರ್ತಾರೆ. ಮನುಷ್ಯರು ಮನುಷ್ಯರನ್ನ ವಕೀಲರನ್ನಾಗಿ ಮಾಡ್ತಾರೆ. ನೀವು ಆತ್ಮರು ಆತ್ಮರಿಗೆ ವಕೀಲರಾಗುತ್ತೀರಾ, ಆತ್ಮರು ಆತ್ಮರಿಗೆ ಓದಿಸುತ್ತಾರೆ. ಅದಾಗಿದೆ ಶಾರೀರಿಕ ವಿದ್ಯಾಭ್ಯಾಸ, ಇದಾಗಿದೆ ಆತ್ಮಿಕ ವಿದ್ಯಾಭ್ಯಾಸ. ಈ ಆತ್ಮಿಕ ವಿದ್ಯಾಭ್ಯಾಸದಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಎಂದಿಗೂ ತಪ್ಪುಗಳನ್ನು ಮಾಡುವುದಿಲ್ಲ. ಮಾಯೆಯ ರಾಜ್ಯದಲ್ಲಿ ಬಹಳಷ್ಟು ತಪ್ಪುಗಳು ಆಗುತ್ತಿರುತ್ತವೆ. ಆ ಕಾರಣದಿಂದಾಗಿ ಸಹನೆ ಮಾಡಿಕೊಳ್ಳಬೇಕಾಗುವುದು. ಯಾರು ಪೂರ್ಣ ವಿದ್ಯಾಭ್ಯಾಸ ಮಾಡುವುದಿಲ್ಲ, ಕರ್ಮಾತೀತ ಅವಸ್ಥೆಯನ್ನು ಹೊಂದುವುದಿಲ್ಲ, ಅಲ್ಲಿಯವರೆಗೆ ಸಹನೆ ಮಾಡಿಕೊಳ್ಳಬೇಕಾಗುವುದು. ನಂತರ ಪದವಿಯೂ ಕೂಡ ಕಡಿಮೆಯಾಗುತ್ತದೆ. ವಿಚಾರಸಾಗರ ಮಂಥನ ಮಾಡಿ ಅನ್ಯರಿಗೆ ತಿಳಿಸುತ್ತಿದ್ದಾಗ ಚಿಂತನೆ ನಡೆಯುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಕಲ್ಪದ ಮೊದಲು ಕೂಡ ಇಂತಹ ತಂದೆ ಬಂದಿದ್ದರು, ಶಿವ ಜಯಂತಿಯನ್ನು ಆಚರಿಸಿದ್ದೆವು. ಯುದ್ಧಗಳ ಮಾತಂತೂ ಇಲ್ವೇ ಇಲ್ಲ, ಅದೆಲ್ಲ ಶಾಸ್ತ್ರಗಳ ಮಾತಾಗಿದೆ. ಇದು ವಿದ್ಯಾಭ್ಯಾಸವಾಗಿದೆ. ಸಂಪಾದನೆ ಆಯಿತು ಅಂದರೆ ಖುಷಿ ಆಗತ್ತೆ ಅಲ್ವಾ? ಕೆಲವ್ರಿಗಂತೂ ಲಕ್ಷ ಏರ್ ಸಂಪಾದನೆ ಆಗತ್ತೆ ಅಂದಾಗ ಅವ್ರಿಗೆಷ್ಟು ಖುಷಿ ಆಗತ್ತೆ. ಕೆಲವರು ಲಖಪತಿ ಆಗ್ತಾರೆ, ಇನ್ನು ಕೆಲವರು ಕಕಪತಿ ಆಗ್ತಾರೆ. ಅಂದರೆ ಅರ್ಥ ಏನೂ ಇರೋದೇ ಇಲ್ಲ. ಹ್ಮ್ ಅಂದಾಗ ಯಾರ ಬಳಿ ಎಷ್ಟು ಜ್ಞಾನ ರತ್ನಗಳಿರುತ್ತೆ ಅವರಿಗೆ ಅಷ್ಟು ಖುಷಿ ಆಗತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ವಿಚಾರ ಸಾಗರ ಮಂಥನ ಮಾಡಿ ಸ್ವಯಂವನ್ನು ಜ್ಞಾನರತ್ನಗಳಿಂದ ಭರ್ಪೂರ್ ಮಾಡಿಕೊಳ್ಳಬೇಕು. ಡ್ರಾಮಾದ ರಹಸ್ಯವನ್ನು ಒಳ್ಳೆಯ ರೀತಿ ತಿಳಿದುಕೊಂಡು ಅನ್ಯರಿಗೂ ತಿಳಿಸಬೇಕು. ಯಾವುದೇ ಮಾತಿನಲ್ಲಿ ದುಃಖ ಪಡದೆ ಸದಾ ಹರ್ಷಿತರಾಗಿ ಇರಬೇಕು. ಎರಡನೇ ಪಾಯಿಂಟು, ತಮ್ಮ ಸ್ಥಿತಿಯನ್ನು ಬಹಳ ಕಾಲದಿಂದ ಏಕರಸ ಮಾಡಿಕೊಳ್ಳಬೇಕು. ಅಂತಿಮ ಸಮಯದಲ್ಲಿ ಒಬ್ಬ ತಂದೆಯ ವಿನಃ ಮತ್ತಾರ ನೆನಪು ಬರಬಾರದು. ಅಭ್ಯಾಸ ಮಾಡಬೇಕು. ನಾವು ಸಹೋದರರಾಗಿದ್ದೇವೆ, ಈಗ ವಾಪಸ್ ಹೋಗುತ್ತೇವೆ. ವರದಾನ, ಸೋಮಾರಿತನದ ಅಲೆಗಳಿಗೆ ಬೀಳ್ಕೊಡುಗೆ ಕೊಟ್ಟು ಸದಾ ಉಮಂಗ ಉತ್ಸಾಹದಲ್ಲಿರುವಂತಹ ಬುದ್ಧಿವಂತ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಕೆಲವು ಮಕ್ಕಳು ಅನ್ಯರನ್ನ ನೋಡಿ ಸ್ವಯಂ ಸೋಮಾರಿಗಳಾಗುತ್ತಾರೆ. ಯೋಚನೆ ಮಾಡ್ತಾರೆ, ಇವರಂತೂ ಈ ರೀತಿ ಇದ್ದಾರಲ್ವ, ಇದೆಲ್ಲ ಈ ರೀತಿ ನಡೀತಾ ಇರುತ್ತೆ ಅಲ್ವಾ, ಏನು ಒಬ್ಬರು ಪೆಟ್ಟು ತಿಂದರು ಅಂದರೆ ಅವರನ್ನು ನೋಡಿ ಸೋಮಾರಿತನದಲ್ಲಿ ಬಂದು ಸ್ವಯಂ ಪೆಟ್ಟು ತಿನ್ನಬೇಕಾ? ಇದು ಬುದ್ಧಿವಂತಿಕೆಯ? ಬಾಬ್ದಾದರವರಿಗೆ ದಯೆ ಬರುತ್ತೆ. ಈ ರೀತಿ ಸೋಮಾರಿಗಳಾಗಿರುವಂತಹವರಿಗಾಗಿ ಪಶ್ಚಾತ್ತಾಪದ ಗಳಿಗೆಗಳು ಎಷ್ಟು ಕಠಿಣವಾಗಿರುತ್ತೆ. ಅದಕ್ಕಾಗಿ ಬುದ್ಧಿವಂತರಾಗಿ ಸೋಮಾರಿತನದ ಅಲೆಗಳು ಮತ್ತು ಅನ್ಯರನ್ನ ನೋಡುವಂತಹ ಅಲೆಗಳಿಗೆ ಮನಸ್ಸಿನಿಂದ ವಿದಾಯಿ ಕೊಡಿ, ಬೀಳ್ಕೊಡುಗೆ ಕೊಡಿ. ಅನ್ಯರನ್ನು ನೋಡಬೇಡಿ, ತಂದೆಯನ್ನು ನೋಡಿ. ಸ್ಲೋಗನ್, ವಾರಿಸ್ ಕ್ವಾಲಿಟಿ ತಯಾರು ಮಾಡಿದಾಗ ಪ್ರತ್ಯಕ್ಷತೆಯ ಡಂಗುರ ಬಾರಿಸಲಾಗುವುದು. ಓಂ ಶಾಂತಿ.